ಸಮಾಜದಲ್ಲಿ ಕೆಲವರಿದ್ದಾರೆ, ಸಾಧನೆ ಮಾಡಬೇಕು, ದೇವರು ಧರ್ಮ ಬೇಕು ಅಂತ ಹಿರಿಯರ ಜೊತೆ ನಿಷ್ಠುರಾಗಿ ಬಿಡ್ತಾರೆ, ಮನೆಯಲ್ಲಿ ಬದುಕುವ ವಾತಾವರಣವನ್ನೇ ಕಳೆದುಕೊಂಡು ಬಿಡ್ತಾರೆ. ಆದರೆ ಅಷ್ಟೊಂದು ರಿಸ್ಕು ತಗೊಳ್ಳೋ ಅವಶ್ಯಕತೆ ಇಲ್ಲ, ಆದರೂ ಕೂಡ ಅವರು ರಿಸ್ಕು ತಗೊಂಡು ಹೊರಡ್ತಾರೆ. ಆ ಕಡೆ ಧರ್ಮ, ದೇವರು, ಧ್ಯಾನ ಅಂತ ಹೊರಡ್ತಾರೆ, ಅಲ್ಲಿ ಅವರಿಗೆ ಸಿದ್ಧಿ ಆಗಲ್ಲ. ಇತೋ ಭ್ರಷ್ಟ ತಥೋ ಭ್ರಷ್ಟ, ಅಲ್ಲಿ ಅವರಿಗೆ ಧ್ಯಾನದ ಸಿದ್ಧಿಯೂ ಆಗಲಿಲ್ಲ, ಈ ಕಡೆ ಮನೆಯಲ್ಲಿಯೂ ಕೂಡ ಬದುಕಲಿಕ್ಕೆ ಅವರಿಗೆ ಪರಿಸರ ಇಲ್ಲ. ಎಂಥ ಉದ್ವಿಗ್ನ ಸ್ಥಿತಿ. ಈ ಮೋಡ ಇರುತ್ತಲ್ಲ, ಆ ಮೋಡಗಳು ಎಲ್ಲ ಒಗ್ಗಟ್ಟಾಗಿ ಇದ್ದರೆ ಅದು ಮಳೆ ಸುರಿಯುತ್ತೆ, ಅದಕ್ಕೊಂದು ಸಾರ್ಥಕ್ಯ ಬರುತ್ತೆ. ಆದರೆ ತುಂಡು ತುಂಡಾದ ಮೋಡ ಅಲ್ಲಲ್ಲೇ ನಾಶ ಆಗಿ ಹೋಗುತ್ತೆ. ಹಾಗಾಗೋಗುತ್ತೆ ಇವರ ಜೀವನ, ತುಂಡು ತುಂಡಾಗಿ ಅಲ್ಲಲ್ಲೇ ನಾಶ ಆಗಿ ಹೋಗುತ್ತೆ. ಅವರು ಕೊನೆಗೆ ಸತ್ತೇ ಹೋಗ್ತಾರೆ, ಅವ್ರಿಗೆಲ್ಲೂ ಬದುಕಲಿಕ್ಕಾಗಲ್ಲ, ಮರಣವನ್ನು ಹೊಂದುತ್ತಾರೆ. ಅಯ್ಯೋ, ಇಲ್ಲೂ ಸುಖ ಇಲ್ಲ, ಆಮೇಲೂ ಸುಖ ಇಲ್ಲ. ಇದನ್ನು ನೋಡಿ ಕೆಲವರು ಏನು ಮಾಡ್ತಾರೆ ಅಂದರೆ, ನಮಗೆ ಆ ಧರ್ಮದ ತಂಟೆಯೇ ಬೇಡ, ನಮ್ಮ ಪರಿಸರ ಹೇಗಿದೆ ಹಾಗೆ ನಾವು ಬದುಕ್ತೀವಿ, ನಮ್ಮ ಮನೆಯಲ್ಲಿ ಧರ್ಮದ ವಾತಾವರಣ ಇಲ್ವಾ, ಬೇಡ, ಈ ಮನೆಯಲ್ಲಿ ದೇವರ ಹೆಸರು ಹೇಳಿದ್ರೆ ಬದುಕಲಿಕ್ಕೆ ಆಗಲ್ವಾ, ಬೇಡ, ನಾವು ಹಾಗೇ ಇರ್ತೀವಿ, ದೇವರನ್ನು ಮರೆತೇ ಇರ್ತೀವಿ, ದೇವರು ಬೇಡ, ಧರ್ಮವೂ ಬೇಡ, ಧ್ಯಾನವೂ ಬೇಡ, ಯೋಗವೂ ಬೇಡ ಅಂತ ಇವತ್ತಿನ ಸಮಾಜ ಹೀಗಾಗಿದೆ. ಇದಕ್ಕೇನು ಉತ್ತರ? <laughs> ಇದು ಪ್ರಶ್ನೆ ನಾನು ಮಾಡಿದ್ದಲ್ಲ ರೀ, ಅರ್ಜುನ ಮಾಡಿದ್ದು. ಅರ್ಜುನ ಭಗವದ್ಗೀತೆಯಲ್ಲಿ ಮಾಡಿದ ಪ್ರಶ್ನೆ ಇದು. ಅಯತಿ ಶ್ರದ್ಧಯೋಪೇತೋ ಯೋಗ ಚಲಿತ ಮಾನಸಃ ಅಪ್ರಾಪ್ಯ ಯೋಗ ಸಂಸಿದ್ಧಿಂ ಕಾಂಗತಿಂ ಕೃಷ್ಣ ಗಚ್ಚತಿ. ಇಂತಹ ಇತೋಭ್ರಷ್ಟ ತಥೋಭ್ರಷ್ಟನಾಗಿರುವಂತಹ ವ್ಯಕ್ತಿ ಯಾವ ಗತಿಯನ್ನು ಹೊಂದುತ್ತಾನೆ? ಇವತ್ತಿನ ದಿವಸಕ್ಕೆ ಪ್ರಾಕ್ಟಿಕಲ್ ಆಗಿರುವಂತಹ ಈ ಪ್ರಶ್ನೆಗೆ ಕೃಷ್ಣ ಪರಮಾತ್ಮ ಉತ್ತರವನ್ನು ಹೇಳ್ತಾನೆ. ಅಮೃತದಂತೆ ಇದೆ ಉತ್ತರ, ಕೇಳಿಸಿಕೊಳ್ಳಿ. ಇಂತಹ ವ್ಯಕ್ತಿಯನ್ನು ಯೋಗಭ್ರಷ್ಟ ಎಂಬುದಾಗಿ ಕರೆಯಲಾಗುತ್ತೆ. ಇವನಿಗೆ ಯಾವ ಕಾಲದಲ್ಲೂ ಕೂಡ ಕೆಟ್ಟದ್ದಾಗಲ್ಲ. ಅವನು ಮನೆಯನ್ನ ಬಿಟ್ಟು ಧರ್ಮದ ಕಡೆ ಹೋದ, ಅಲ್ಲೂ ಸುಖ ಸಿಗಲಿಲ್ಲ, ಇಲ್ಲೂ ಸುಖ ಸಿಗಲಿಲ್ಲ, ಎಡಬಿಡಂಗಿ ಆದ ಅಂತ ಖಂಡಿತ ತಿಳ್ಕೊಳ್ಬೇಡಿ. ಪ್ರಾಪ್ಯ ಪುಣ್ಯ ಕೃತಾನ್ ಲೋಕಾನ್ ಉಷಿತ್ವಾ ಶಾಶ್ವತೀ ಸಮಾಹ ಶುಚೀನಾಂ ಶ್ರೀಮತಾಂ ಗೇಹೆ ಯೋಗ ಭ್ರಷ್ಟೋಭಿಜಾಯತೆ. ಅವನು ಮುಂದಿನ ಜನ್ಮದಲ್ಲಿ ಒಳ್ಳೆ ಶ್ರೀಮಂತರ ಮನೆಯಲ್ಲಿ ಹುಟ್ಟುತ್ತಾನೆ. ಈ ಜನ್ಮದಲ್ಲಿ ಅವನು ಅಷ್ಟು ಧರ್ಮದ ವಿಷಯದಲ್ಲಿ ಕಸಿವಿಸಿ ಮಾಡಿಕೊಂಡ, ಧರ್ಮದ ಭವನದ ಒಳಗಡೆ ಮೊದಲ ಹೆಜ್ಜೆಯನ್ನ ಇಟ್ಟಿದ್ದ. ಮುಂದಿನ ಜನ್ಮದಲ್ಲಿ ಅವನು ದೊಡ್ಡ ಅರಮನೆಯನ್ನ ಪ್ರವೇಶ ಮಾಡ್ತಾನೆ, ಅರಮನೆಯಲ್ಲಿಯೇ ಹುಟ್ಟುತ್ತಾನೆ. ಅರ್ಥಾತ್ ಅವನು ಯೋಗಿಗಳ ಸಹವಾಸದಲ್ಲಿ ಹುಟ್ಟುತ್ತಾನೆ. ಹುಟ್ಟಿದಾಗಿಂದಲೇ ಅವನಿಗೆ ಧರ್ಮದ ಪಾಠ, ಯೋಗದ ಪಾಠ ಪ್ರಾರಂಭ ಆಗುತ್ತೆ. ಯೋಗಿನಾಮೇವ ಕುಲೇ ಭವತಿ ಧೀಮತಾಂ ಏತದ್ಧಿ ದುರ್ಲಭತರಂ ಲೋಕೆ ಜನ್ಮ ಯದೀದೃಶಂ. ನಾವು ಆ ವ್ಯಕ್ತಿಯನ್ನ ಸಮಾಜದಲ್ಲಿ ತಮಾಷೆ ಮಾಡ್ಬೋದು, ಎಡಬಿಡಂಗಿ ಅಂತ. ಆದರೆ ಕೃಷ್ಣ ಪರಮಾತ್ಮ ಆ ವ್ಯಕ್ತಿಯ ವಿಷಯದಲ್ಲಿ ಸಂಪೂರ್ಣವಾದ ಕಾರುಣ್ಯವನ್ನು ಹರಿಸ್ತಾನೆ, ಸಂಪೂರ್ಣವಾಗಿ ಅವನಿಗೆ ಅನುಗ್ರಹವನ್ನು ಮಾಡ್ತಾನೆ. ಮುಂದಿನ ಜನ್ಮದಲ್ಲಿ ಅವನಿಗೆ ತುಂಬ ಒಳ್ಳೆಯ ಜ್ಞಾನ, ತುಂಬ ಒಳ್ಳೆಯ ಸಿದ್ಧಿ, ಸಾಕ್ಷಾತ್ಕಾರಗಳು ಎಲ್ಲವೂ ಕೂಡ ಲಭಿಸ್ತಾ ಹೋಗುತ್ತವೆ. ಆದ್ದರಿಂದ ಧರ್ಮವನ್ನು ಉದ್ದೇಶವನ್ನಾಗಿ ಇಟ್ಟುಕೊಂಡು ನೀವು ಎಡಬಿಡಂಗಿ ಆದರೂ ಪರವಾಗಿಲ್ಲ, ನೀವು ಧರ್ಮದ ಮಾರ್ಗದಲ್ಲಿ ಮುನ್ನಡೆಯಿರಿ ಎಂಬ ಎಚ್ಚರಿಕೆಯನ್ನು ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ನೀಡಿದ್ದಾನೆ. ಸಾಧಕರೇ, ಈ ಒಂದು ಮುಖ್ಯ ಪ್ರಮೇಯವನ್ನು ನೀವು ಮನಸ್ಸಿನಲ್ಲಿ ಇಟ್ಟುಕೊಂಡು ಭಗವಂತನ ನಾಮಸ್ಮರಣೆಗೆ ಮುನ್ನುಗ್ಗಿ ಬನ್ನಿ. ನಿಮ್ಮ ಸಾಧನೆ ಸಂಪೂರ್ಣವಾಗಿ ಭಗವಂತನ ಪಾದ ಕಮಲಗಳಲ್ಲಿ ಸಮರ್ಪಿಸಿ. ಮನೆಯ ವಾತಾವರಣ ಏನು ಬೇಕಾದರೂ ಇರಲಿ, ಭಗವಂತನ ಕಡೆ ಸಾಗುವುದೇ ನಮ್ಮ ಜೀವನದ ಮುಖ್ಯ ಉದ್ದೇಶ ಎಂಬುದನ್ನು ನಂಬಿ. ಇದರಿಂದ ಯಾವ ರೀತಿಯಲ್ಲೂ ಕೂಡ ಕೆಡಕಾಗಲು ಸಾಧ್ಯವೇ ಇಲ್ಲ. ಇವತ್ತಿನ ದಿವಸ ಶ್ರೀ ರಾಘವೇಂದ್ರ ಮಂತ್ರ ನಾಮ ಲೇಖನವನ್ನು ಮಾಡಿರುವ ಅನೇಕ ಸಾಧಕರ ಪರಿಚಯವನ್ನು ಇಲ್ಲಿ ನಾನು ಮಾಡಿಸ್ತಾ ಇದ್ದೇನೆ. ಇವರೆಲ್ಲರೂ ಕೂಡ ಶ್ರೀ ರಾಘವೇಂದ್ರ ಮಂತ್ರವನ್ನು ಬರೆದು ಸಿದ್ಧಿ ಮಾಡಿಕೊಂಡು ಇವರು ತಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಂಡಿದ್ದಾರೆ. ಈ ಜನ್ಮದಲ್ಲಿ ಮಾತ್ರವಲ್ಲದೆ ಮುಂದಿನ ಎಲ್ಲ ಜನ್ಮಗಳಲ್ಲೂ ಕೂಡ ಶ್ರೀಕೃಷ್ಣ ಪರಮಾತ್ಮನ ಕಾರುಣ್ಯಕ್ಕೆ ಇವರು ಪಾತ್ರರಾಗಿದ್ದಾರೆ ಎಂಬುದನ್ನು ಇಲ್ಲಿ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಮೊದಲು ಪದ್ಮಾವತಿ ಶ್ರೀಧರ್ ಎಂಬುವರು ಹುಬ್ಬಳ್ಳಿಯಿಂದ ಈಗ ಮಾತನಾಡ್ತಾರೆ. ಅವರ ಮಾತುಗಳನ್ನು ಕೇಳೋಣ ಬನ್ನಿ.
ಜಗತ್ತಿನ ಕಲ್ಯಾಣಕ್ಕೋಸ್ಕರ PARIMALA GRANTHAದ ಮಹಿಮೆಯನ್ನು ಮತ್ತು ರಾಯರ ನಾಮಲೇಖನಿ ಮಹಿಮೆಯನ್ನು ಪೂಜ್ಯ ಶ್ರೀ ವೆಂಕಟೇಶ ಆಚಾರ್ಯರಿಗೆ ನನ್ನ ಪದ್ಮಾವತಿ ಮಾಡುವ ಅನಂತ ಕೋಟಿ ಪ್ರಣಾಮಗಳು. ಹೂವಿನ ಜೊತೆಗೆ ನಾರು ಸ್ವರ್ಗವನ್ನು ಸೇರಿದಂತೆ ನೀವು ನಮ್ಮನ್ನು ಜೊತೆಗೂಡಿಸಿಕೊಂಡು ನಮಗೂ ಸ್ವರ್ಗವನ್ನು ತೋರಿಸಿದಂತಾಗಿದೆ.
ಇಲ್ಲಿಯ ತನಕ ತಾವು ಕೇಳಿದಂತೆ ಪದ್ಮಾವತಿ ಶ್ರೀಧರ್ ಇವರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿ ಧನ್ಯರಾಗಿದ್ದಾರೆ. ಇವರಿಗೆ ನಮ್ಮ ಸಂಸ್ಥೆಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಮತ್ತೊಬ್ಬ ಸಾಧಕರು ತುಮಕೂರು ನಗರದಲ್ಲಿ ವಾಸ ಮಾಡುವ ಶ್ರೀಮತಿ ಶಿವಮ್ಮ ಇವರು ಕೂಡ 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ಇವರ ಮಾತುಗಳನ್ನು ಈಗ ಕೇಳಿಸಿಕೊಳ್ಳೋಣ.
ನನಗೆ ನಂಬಿದ್ದೇನೆ. ಹಾಗೂ ನನಗೆ ಆರೋಗ್ಯದ ಬಗ್ಗೆ ಕೇಳಿದ್ದೆ, ಅದು ನನಗೆ ಸಲೀಸಾಗಿದೆ. ಹಣ ಆಸ್ತಿಯಿಂದ ಒಂದು ಸ್ವಲ್ಪ ನನಗೆ ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ನನಗೆ ಒಂದೊಂದೇ ಒಂದೊಂದೇ ದಾರಿ ಮಾರ್ಗ ನನಗೆ ಮಾಡಿಕೊಡ್ತಾ ಇದ್ದಾನೆ ರಾಯರು. ಇನ್ನೂ ನನಗೆ ಮಾಡಿಕೊಡ್ತಾ ಇದ್ದಾನೆ ರಾಯರು ಎಂದು ನಾನು ಇವತ್ತಿಗೆ ನಾನು ಮುಗಿಸಿ ಕೊನೆ ದಿನ ಮುಗಿಸಿದ್ದೇನೆ. ಎರಡು ಮಾತು ಮುಗಿಸಿ ನಾನು ರಾಯರಿಗೆ ಸಮರ್ಪಣೆಯನ್ನು ಮಾಡುತ್ತಿದ್ದೇನೆ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಶಿವಮ್ಮ ಇವರಿಗೆ ನಮ್ಮ ಸಂಸ್ಥೆಯಿಂದ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಮತ್ತೊಬ್ಬ ಸಾಧಕರು ಬೆಂಗಳೂರು ನಗರದಲ್ಲಿ ವಾಸ ಮಾಡುವ MC Shobha ಇವರು ಕೂಡ 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮ ಮಂತ್ರವನ್ನು ಬರೆದು ಗುರುರಾಯರ ದಿವ್ಯ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಇವರ ಮಾತುಗಳನ್ನು ಈಗ ಕೇಳೋಣ ಬನ್ನಿ.
ಮಂತ್ರಾಲಯಕ್ಕೆ ಹೋಗಿ ರಾಯರದ್ದು ದರ್ಶನ ಮಾಡಿಕೊಂಡು ಬಂದೆ. ಬಂದಾದಮೇಲೆ ನನಗೆ ಮನಸ್ಸಿಗೆ ರಾಯರದು ನಾಮಲೇಖನ ಬರೀಬೇಕು ಅನ್ನೋದು ಬಂತು. ಅದು ರಾಘವೇಂದ್ರ ಸ್ವಾಮಿಗಳೇ ನನಗೆ ಹೇಳಿದ್ದಾರೆ ಅನ್ನೋಗೆ ನನಗೆ ಎಲ್ಲಿ ಬುಕ್ ಸಿಗತ್ತೆ ಅಂತ ನಾನು ಹುಡ್ಕಾಡ್ತಾ ಇದ್ದೆ. ಕೆಲವು ನಮ್ಮ ಸತ್ಸಂಗಗಳೆಲ್ಲ ಕೇಳಿದಾಗ ಎಲ್ಲರೂ ಹಿಂಗೆ ಮಠ ಅಲ್ಲಿ ಇಲ್ಲಿ ಸಿಗ್ಬೋದು ಅಂತ ಹೇಳಿದರು. ಆಗ ಹಿಂಗೆ ಯೋಚನೆ ಮಾಡುತ್ತಾ ಒಂದು ಯೂಟ್ಯೂಬ್ ಓಪನ್ ಮಾಡಿದಾಗ ನಿಮ್ಮ ಒಂದು ಯೂಟ್ಯೂಬ್ ಲಿಂಕ್ ಸಿಕ್ಕಿ ಅದರಲ್ಲಿ ನಮಗೆ ಬುಕ್ಸು ಸಿಗ್ತಾ ಅಂತ ಹೇಳಿದ್ರಿ. ಆಗ ನಾನು ನಿಮಗೆ ತರಿಸಿ ನಿಮ್ಮ ಹತ್ರ ಕೇಳಿದಾಗ ನೀವು ನಮಗೆ ಆಮೇಲೆ 100 ಬುಕ್ ಕಳಿಸಿದ್ರಿ. ಅದಾದಮೇಲೆ ನಾನು ಚಾತುರ್ಮಾಸದಲ್ಲಿ ಮುಗಿಸ್ಬೇಕು, ಬರೆದು ಮುಗಿಸ್ಬೇಕು ಅಂತ ಹೇಳಿ ನಾನು ನನ್ನ ಮಗನ ಹತ್ರ ಹೋಗೋದಿತ್ತು ಲಂಡನ್ಗೆ. ಸೊ ಅಲ್ಲಿಗೆ ಎತ್ಕೊಂಡು ಹೋಗಿ ಬುಕ್ಸು ಅಲ್ಲೇ ಚಾತುರ್ಮಾಸದಲ್ಲೇ ಮುಗಿಸಿದೆ. ಈಗ ಮತ್ತೆ ನಾನು ಬೆಂಗಳೂರಿಗೆ ವಾಪಸ್ ಬಂದಿದ್ದೀನಿ. ಈಗ ಮತ್ತೆ ಇವತ್ತು ಜನವರಿ 1ನೇ ತಾರೀಕಿಂದ ಮತ್ತೆ ಬರೀಬೇಕು ಅಂತ ಬುಕ್ಸು ತರಿಸ್ಕೊಂಡಿದ್ದೀನಿ. ಇವತ್ತಿಂದ ಇನ್ನೆರಡನೇ 100 ಬುಕ್ಕಲ್ಲಿ ಒಂದನೇ ಬುಕ್ ಇವತ್ತು ಶುರು ಮಾಡಿದ್ದೀನಿ. ನನ್ನ ರಾಯರು, ನನ್ನ ಗಂಡ, ನನ್ನ ಮಕ್ಕಳ ಆರೋಗ್ಯಕ್ಕೋಸ್ಕರನೇ ನಾನು ಅವತ್ತು ಬರ್ತಿದ್ದೀನಿ, ಇವತ್ತು ಬರೀತಿದ್ದೀನಿ. ಎಲ್ಲ ನನಗೆ ನಿಮ್ಮ ಆಶೀರ್ವಾದ, ರಾಯರ ಆಶೀರ್ವಾದದಿಂದ ನನ್ನ ಮನಸ್ಸಲ್ಲಿ ಏನು ಅನ್ಕೊಂಡೋ ಅದೆಲ್ಲ ಆಗೋ ಹಾಗೆ ಆಶೀರ್ವಾದ ಕೇಳ್ತಾ ಇದ್ದೀನಿ ನಿಮ್ಮನ್ನು. ನಮಸ್ಕಾರಗಳು.
ಇಲ್ಲಿಯ ತನಕ ತಾವು ಕೇಳಿದಂತೆ MC Shobha ಇವರಿಗೂ ಕೂಡ ನಮ್ಮ ಸಂಸ್ಥೆಯಿಂದ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರೆಲ್ಲರಿಗೂ ಗುರುರಾಯರು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ, ಇವರ ಜೀವನವು ಸಾರ್ಥಕವಾಗಲಿ. ಸಾಧಕರೇ, ನೀವು ಕೂಡ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನ ಯಜ್ಞದಲ್ಲಿ ಪಾಲ್ಗೊಳ್ಳಿ. ಅದಕ್ಕಾಗಿ ನೀವು ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಯಾರು ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆಯುತ್ತಾರೋ ಅವರ ಜೀವನ ಸಾರ್ಥಕವಾಗುತ್ತೆ, ಬದುಕಿಗೆ ಸಾರ್ಥಕ್ಯ ಮೂಡುತ್ತೆ, ಅವರ ಜೀವನ ಪವಿತ್ರವಾಗುತ್ತೆ. ಯಸ್ ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.